ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth academy YouTube channel ಪರವಾಗಿ ಮತ್ತು Samarth Academy ಕ್ಲಾಸಸ್ ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಮುಂಬರುವಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಕನ್ನಡ ಕಡ್ಡಾಯ ಕನ್ನಡ, ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೊಳಪಡಿಸ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆದಂಥ ಕೇರಳ ರಾಜ್ಯ ಕೆ ಸೆಟ್ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೊಳಪಡಿಸ್ತಾ ಇದ್ದೀನಿ. ಇದನ್ನೆಲ್ಲ ನೀವು ಒಂದು ಕಡೆ ಬರೆದಿಟ್ಕೊಳ್ಳಿ. ಮುಂಬರುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೆಲವೊಂದು ಪ್ರಶ್ನೆಗಳು ರಿಪೀಟ್ ಆಗ್ತವೆ ಮತ್ತು ಕೆಲವೊಂದು ಪ್ರಶ್ನೆಗಳಿಗೆ ಇಂಡೈರೆಕ್ಟಾಗಿ ನೀವು ಉತ್ತರವನ್ನು ಮಾಡ್ಬೋದು ಈ ಓಲ್ಡ್ ಕ್ವಶನ್ ಪೇಪರ್ನ ವಿಶ್ಲೇಷಣೆಗೆ ಒಳಪಡಿಸೋದ್ರಿಂದ. ಮುಂದೆ F D S D A notification ಆಗುತ್ತೆ ಅಂತ ಹೇಳ್ತಿದ್ದಾರೆ, ಅಥವಾ ಈ ಥರ ಯಾವುದೇ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಯಾವುದೇ ಸಾಮಾನ್ಯ ಕನ್ನಡಕ್ಕೂ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಒಂದು ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗುತ್ತೆ. ನಿಮಗೆ ಆಸಕ್ತಿ ಇದ್ದರೆ Samarth Academy ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಪ್ಲೇಸ್ಟೋರ್ನಲ್ಲಿ Samarth Academy ಅಂತ ಸರ್ಚ್ ಮಾಡಿ ಈ ರೀತಿ ಬ್ಲ್ಯಾಕ್ ಮತ್ತು ಯೆಲ್ಲೋ ಕಲರ್ ಒಂದು ಲೋಗೋ ಬರುತ್ತೆ. ಅದನ್ನು ನೀವು ಇನ್ಸ್ಟಾಲ್ ಮಾಡಿಕೊಂಡ್ರೆ ಹೆಚ್ಚಿನ ಮಾಹಿತಿಯಲ್ಲಿ ನಿಮಗೆ ಲಭ್ಯ ಆಗುತ್ತೆ. ಎಲ್ರಿಗೂ ನಮಸ್ತೆ. ಆಡಿಯೋ ಕ್ಲಿಯರ್ ಇದೆಯಾ? ಕ್ಲಾಸ್ ಕೇಳ್ತಾ ಇರ್ತಕ್ಕಂಥವ್ರು ಆಡಿಯೋ ಕ್ಲಿಯರ್ ಇದೆ ಅಂತ ಹೇಳ್ಬಿಟ್ಟು ಒಂದು ಮೆಸೇಜ್ ಮಾಡಿ. ಕ್ಲಿಯರ್ ಇದೆಯಾ? ಓಕೆ, thank you. ನಮಸ್ತೆ, ಎಲ್ರಿಗೂ ನಮಸ್ತೆ. ಕೆ ಸೆಟ್ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಒಳಪಡಿಸೋದಕ್ಕಿಂತ ಮುಂಚೆ ಮೈಸೂರು ವಿಶ್ವವಿದ್ಯಾನಿಲಯದ ಪದವಿ ಪರೀಕ್ಷೆಗಳು ನಡೀತಾ ಇದ್ದಾವಲ್ಲ, ಅದರಲ್ಲಿ ಒಂದು ಅಂಕದ ಪ್ರಶ್ನೆಗಳಿದ್ದಾವೆ. ಅದು ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಅನುಕೂಲ ಆಗ್ಬೋದು ಮುಂದೆ. ಅವನ್ನ ಒಂದ್ಸರಿ ಹಾಗೆ ಗ್ಲಾನ್ಸ್ ಮಾಡ್ಕೊಂಡು ಹೋಗೋಣ. ಪ್ರಶ್ನೆ ಒಂದು, ಬಿ ಎಂ ಶ್ರೀಯವರ ಪೂರ್ಣ ಹೆಸರು ಏನು? ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ.
ಎರಡನೇ ಪ್ರಶ್ನೆ, ಪುಟ್ಟಪ್ಪನವರ ಕಾವ್ಯನಾಮವೇನು? ಕುವೆಂಪು. ಕವಿಶಿಷ್ಯ ಇದು ಯಾರ ಕಾವ್ಯನಾಮ? ಪಂಜೆ ಮಂಗೇಶರಾಯರು. ನಾಲ್ಕನೇ ಪ್ರಶ್ನೆ, G S S G S Shivarudrappa ಅಥವಾ ಜಿ ಎಸ್ ಎಸ್ ಅವರ ಪೂರ್ಣ ನಾಮವನ್ನು ಬರೆಯಿರಿ. ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ. ಆರನೇ ಐದನೇ ಪ್ರಶ್ನೆ, ಅನಾಕೃ ಅನಾ ಕೃಷ್ಣರಾಯರು ಅಂತ ಹೇಳ್ತೀವಿ, ಅವ್ರ ಪೂರ್ಣ ಹೆಸರು ಅರಕಲಗೂಡು ನರಸಿಂಗರಾವ್ ಕೃಷ್ಣರಾವ್. ಆರನೇ ಪ್ರಶ್ನೆ, ಭಕ್ತರಪ್ಪ ಭಕ್ತರು ನನ್ನ ಜನಗಳು ಅಂತ ಬರುತ್ತೆ. ಇಲ್ಲಿ ನಿಮಗೆ ಪ್ರಶ್ನೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಾವ ರೀತಿ ಬರುತ್ತೆ ಅಂದರೆ, ಭಕ್ತರಪ್ಪ ಭಕ್ತರು ನನ್ನ ಜನಗಳು ಇದು ಯಾರ್ದು? ಸಿದ್ಧಲಿಂಗಯ್ಯ ಅವರ ಸಾಲು. ಹಾಗೆ ನನ್ನ ಜನಗಳು ಪದ್ಯ ಯಾರ್ದು? ಸಿದ್ಧಲಿಂಗಯ್ಯ ಅವರದು. ಪ್ರಶ್ನೆ ಏಳು, ಕತ್ತಲ ದೊರೆ ಇದು ಯಾರ ಕವಿತೆ? ವಿಜಯದಬ್ಬೆ. ಎಂಟನೇದಿದೆಯಲ್ಲ, ಇಲ್ಲಿ ಲಲಿತಾಳ ಮಾವನ ಹೆಸರೇನು ಅಂತ ಇದೆ. ಇಲ್ಲಿ ಪ್ರಶ್ನೆ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಲಲಿತಾ ಇದು ಯಾವ ಕಥೆಯಲ್ಲಿ ಬರುವಂಥ ಪಾತ್ರ ಅಂತ. ಚದುರಂಗ ಅವರದು ಪ್ರಸಿದ್ಧ ಕತೆ ನಾಲ್ಕು ಮೊಳ ಭೂಮಿ. ಈ ಕಥೆಯಲ್ಲಿ ಬರುವಂಥ ಪಾತ್ರಗಳಲ್ಲಿ ಒಂದು ಲಲಿತ. ಇಷ್ಟನ್ನು ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಕೆ ಕೇರಳ ರಾಜ್ಯದ ಕೆ ಸೆಟ್ ಪ್ರಶ್ನೆ ಪತ್ರಿಕೆ ನಾನು ಪ್ರವೇಶ ಮಾಡ್ತಾ ಇದ್ದೀನಿ. ಇದರಲ್ಲಿ ಸುಮಾರು ಒಂದು ಆರು ಪ್ರಶ್ನೆಗಳನ್ನ ನೋಡಿದ್ದು. ಪ್ರಶ್ನೆ ಏಳು ಪ್ರಶ್ನೆ ಏಳು ಇವುಗಳಲ್ಲಿ ಯಾವುದು ಹೊಂದಾಣಿಕೆ ಆಗುತ್ತದೆ?
ಎಡಭಾಗದಲ್ಲಿ ಕೃತಿಗಳ ಹೆಸರು, ಬಲಭಾಗದಲ್ಲಿ ಕವಿಗಳ ಹೆಸರು. ಕರ್ನಾಟಕ ಪಂಚತಂತ್ರ ದುರ್ಗಸಿಂಹ, ಕರ್ನಾಟಕ ಪಂಚತಂತ್ರ ದುರ್ಗಸಿಂಹ, ಲೀಲಾವತಿ ಪ್ರಬಂಧ ಜನ್ನ, ತಿರುನೀಲಕಂಠರಗಳೆ ಎರಡನೇ ನಾಗವರ್ಮ, ಧರ್ಮಾಮೃತ ಹರಿಹರ. ಇವುಗಳಲ್ಲಿ ಸರಿಯಾಗಿ ಹೊಂದಾಣಿಕೆ ಆಗುವಂಥದ್ದು ಯಾವುದು? ಮೂರು ತಪ್ಪಾಗಿ ಹೊಂದಾಣಿಕೆ ಆಗ್ತಾ ಇದ್ದಾವೆ. ಸಾರಿ, ಮೂರು ಸರಿ ಹೊಂದಾಣಿಕೆ ಆಗ್ ಸಾರಿ ಒಂದು ಸರಿ ಹೊಂದಾಣಿಕೆ ಇದೆ, ಮೂರು ತಪ್ಪು ಹೊಂದಾಣಿಕೆ ಆಗಿದ್ದಾವೆ. ಇದರಲ್ಲಿ ಸರಿಯಾಗಿರೋದು ಯಾವುದು? ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಾ ಇರೋರು ಆನ್ಸರ್ ಮಾಡಿ ಮೆಸೇಜ್ ಮೂಲಕ. Samarth Academy ಆ್ಯಪಲ್ಲಿ ಕ್ಲಾಸ್ ಕೇಳ್ತಾ ಇರೋರು ಪೋಲ್ ಅಟೆಂಡ್ ಮಾಡಿ. ಕರ್ನಾಟಕ ಪಂಚತಂತ್ರ ದುರ್ಗಸಿಂಹ ಇದು ಸರಿಯಾಗಿದೆ, ಉಳಿದಂಥ ಮೂರು ತಪ್ಪಾಗಿದ್ದಾವೆ. ಲೀಲಾವತಿ ಪ್ರಬಂಧ ನೇಮಿಚಂದ್ರ, ನೇಮಿಚಂದ್ರ, ತಿರುನೀಲಕಂಠರಗಳೆ ಹರಿಹರ, ಧರ್ಮಾಮೃತ ನಯಸೇನ. ಇದನ್ನು ಅಲ್ಲೇ ನೋಟ್ ಮಾಡ್ಕೊಳ್ಳಿ. ಜನ್ನನ ಕೃತಿ ಯಶೋಧರ ಚರಿತೆ, ಅನಂತನಾಥ ಪುರಾಣ. ಎರಡನೇ ನಾಗವರ್ಮನ ಕೃತಿಗಳು ಕಾವ್ಯಾವಲೋಕನ, ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂಥ ಕೃತಿ, ಕರ್ನಾಟಕ ಭಾಷಾಭೂಷಣ, ಕನ್ನಡ ವ್ಯಾಕರಣವನ್ನು ಸಂಸ್ಕೃತದಲ್ಲಿ ಬರೆದಂಥ ಕೃತಿ. ಹರಿಹರಂದು ರಗಳೆಗಳು ನೂರಕ್ಕಿಂತ ಹೆಚ್ಚಿದ್ದಾವೆ. ಪ್ರಸಿದ್ಧ ಚಂಪು ಕೃತಿ ಗಿರಿಜಾ ಕಲ್ಯಾಣ. ಪ್ರಶ್ನೆ ಎಂಟು, ಇವು ಪೂರ್ವ ಪದಾರ್ಥ ಪ್ರಧಾನ ಸಮಾಸಕ್ಕೆ ಉದಾಹರಣೆ. ಇವು ಪೂರ್ವ ಪದ ಪ್ರಧಾನವಾದಂಥ ಸಮಾಸ. ಸಮಾಸ ಪದ ಅಥವಾ ಸಮಸ್ತ ಪದ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಸೇರಿಕೊಂಡು ಆಗಿರ್ತವೆ. ಕೆಲವೊಂದು ಸಮಾಸ ಆದ ನಂತರ ಪೂರ್ವ ಪದದ ಅರ್ಥ ಪ್ರಧಾನವಾಗಿರ್ತವೆ, ಕೆಲವೊಂದು ಉತ್ತರ ಪದದ ಅರ್ಥ ಪ್ರಧಾನವಾಗಿರ್ತವೆ, ಕೆಲವು ಸಮಸ್ತ ಪದ ಪ್ರಧಾನವಾಗಿರ್ತವೆ ಅಥವಾ ಉಭಯ ಪದ ಪ್ರಧಾನವಾಗಿರ್ತವೆ, ಕೆಲವೊಂದು ಅನ್ಯ ಪದ ಪ್ರಧಾನವಾಗಿರ್ತವೆ. ಎಂಟು ಸಮಾಸಗಳಲ್ಲಿ ನಾಲ್ಕು ಬಗೆ. ಇಲ್ಲಿ ನಿಡುಮೂಗ ಉಡುಗೊರೆ ಆಪ್ಷನ್ ಎ, ಆಪ್ಷನ್ ಬಿ ಅಂಗೈ ಮುಂದಲೆ, ಆಪ್ಷನ್ ಸಿ ಆಡುವ ತುಂಬಿ ಕೂರಸಿ, ಆಪ್ಷನ್ ಡಿ ಕೆರೆ ಕಟ್ಟೆ ಬಾವಿಗಳು ಗಿಡ ಮರ ಪಳ್ಳಿಗಳು. ಈ ರೀತಿ ಪ್ರಶ್ನೆಗಳನ್ನು ಕೊಟ್ಟಾಗ ಮೊದಲು ಇಲ್ಲಿ ಕೊಟ್ಟಿರ್ತಕ್ಕಂಥ ಪದಗಳು ಯಾವ ಸಮಾಸ ಅಂತ ನೀವು ಗುರುತಿಸ್ಕೊಳ್ಳಿ. ಅನಂತರ ಯಾವ ಸಮಾಸ ಅಂತ ಗೊತ್ತಾದರೆ ನಿಮಗೆ ಉತ್ತರ ಬರೀಲಿಕ್ಕೆ ತುಂಬ ಸರಳ ಆಗುತ್ತೆ. ಈಗ ಉದಾಹರಣೆಗೆ ಕೆರೆ ಕಟ್ಟೆ ಬಾವಿಗಳು, ಮಡ ಮರ ಗಿಡ ಬಳ್ಳಿಗಳು, ಇದು ದ್ವಂದ್ವ ಸಮಾಸ.
ಈ ದ್ವಂದ್ವ ಸಮಾಸ ಪೂರ್ವ ಪದನೂ ಅಲ್ಲ, ಉತ್ತರ ಪದನೂ ಅಲ್ಲ, ಅನ್ಯ ಪದನೂ ಅಲ್ಲ, ಉಭಯ ಪದ ಪ್ರಧಾನ ಸಮಾಸ ಅಥವಾ ಸಮಸ್ತ ಪದ ಪ್ರಧಾನ ಸಮಾಸ. ಈ ರೀತಿ ನೋಡ್ಕೊಂಡು ಹೋದಾಗ ಆನ್ಸರ್ ಮಾಡ್ಬೋದು. ಅಂಗೈ ಮುಂದಲೆ ಇವು ಅಂಶಿ ಸಮಾಸ ಅಥವಾ ಅವ್ಯಯೀಭಾವ ಸಮಾಸ. ಅಂಶಿ ಸಮಾಸ ಅಥವಾ ಅವ್ಯಯೀಭಾವ ಸಮಾಸ ಪೂರ್ವಪದ ಪ್ರಧಾನ ಸಮಾಸ ಆಗಿರೋದ್ರಿಂದ ಉತ್ತರ ಆಪ್ಷನ್ ಬಿ ಬರುತ್ತೆ. ಮತ್ತೆ ಇಲ್ಲೊಂದು ಪದ ಇದೆ ಕೂರಸಿ ಅಂತ. ಈ ಪದಕ್ಕೆ ಸ್ವಲ್ಪ ಅರ್ಥ ಕೇಳ್ಬೋದು ಮುಂದಿನ ದಿನಗಳಲ್ಲಿ, ಅಥವಾ ಬಿಡಿಸಿ ಬರೀಲಿಕ್ಕೆ ಕೇಳ್ಬೋದು, ನೋಟ್ ಮಾಡ್ಕೊಳ್ಳಿ. ಕೂರಸಿ ಈ ಪದದ ಅರ್ಥ ಹರಿತವಾದ ಕತ್ತಿ. ಕೂರ ಈ ಪದದ ಅರ್ಥ ಹರಿತವಾದ, ಹಸಿ ಕತ್ತಿ. ಕೂರಸಿ ಪದದ ಅರ್ಥ ಏನು? ಹರಿತವಾದ ಕತ್ತಿ. ಕೂರ ಅಂದ್ರೆ ಏನು? ಹರಿತ. ಹಸಿ ಅಂದ್ರೆ ಕತ್ತಿ. ಕೂರಸಿ ಎಂಬುದರಲ್ಲಿ ಗುಣವಾಚಕ ಯಾವುದು ಅಂತಲೂ ಕೇಳ್ಬೋದು. ಕೂರ ಅಂತ ಹೇಳ್ಬಿಟ್ಟು ಆಗ ಉತ್ತರವನ್ನ ಬರೀಬೇಕಾಗುತ್ತೆ. ನೀವು ಸಮಾಸಗಳನ್ನ ಓದ್ಕೋಬೇಕಾದ್ರೆ ಹರಿಸಮಾಸ ಅಂತ ಬರುತ್ತೆ. ಆ ಹರಿಸಮಾಸದಲ್ಲಿ ದೋಷ ಇಲ್ಲದೆ ಇರೋದಕ್ಕೆ ಕೂರಸಿ ಅನ್ನುವಂಥ ಪದ ಉದಾಹರಣೆಯಾಗಿ ಕೊಟ್ಟಿದ್ದಾರೆ. ಓಕೆ, ಪ್ರಶ್ನೆ ಒಂಬತ್ತು. ಚಂದ್ರಕಾಂತ ಕುಸನೂರ ಇವರು ಪ್ರಸಿದ್ಧ ನಾಟಕಕಾರರು. ಅವರು ಬರೆದಿರ್ತಕ್ಕಂಥ ನಾಟಕಗಳು, ಅವರು ಬರೆದಿರ್ತಕ್ಕಂಥ ನಾಟಕ ಯಾವುದು ಅಂತ. ಮತ್ತು ನಿಮಗೆ ಬೇಕು ಅಂದರೆ ನೀವು ಈ ಪಿ ಡಿ ಎಫ್ನ ಡೌನ್ಲೋಡ್ ಮಾಡಿಕೊಂಡ್ರೆ ನಾನು ಪ್ರಾರಂಭದಲ್ಲೇ ಆನ್ಸರ್ಗಳನ್ನ ಇಟ್ಟಿದ್ದೀನಿ ಇಲ್ಲಿ, ನಿಮಗೆ ಕೀ ಆನ್ಸರ್ಗಳು ಗೊತ್ತಿರಲಿ ಅಂತಲೇ ಇಟ್ಟಿದ್ದೀನಿ. ಆರು ಡಿ ಏಳು ಎ ಎಂಟು ಬಿ ಆಪ್ಷನ್ ಎ ಕನಸು, ಆಪ್ಷನ್ ಬಿ ತುಕ್ರನ ಕನಸು, ಆಪ್ಷನ್ ಸಿ ಟಿ ಪ್ರಸನ್ನನ ಗೃಹಸ್ಥಾಶ್ರಮ, ಆಪ್ಷನ್ ಡಿ ನರಕದಲ್ಲಿ ನರಸಿಂಹ. ಆಪ್ಷನ್ ಎ ಕನಸು ಚಂದ್ರಕಾಂತ ಕುಸನೂರ ಅವರ ನಾಟಕ. ಇದೇ ಪ್ರಶ್ನೆ ಪಿ ಲಂಕೇಶ್ ಅವರ ನಾಟಕ ಯಾವುದು? ಟಿ ಪ್ರಸನ್ನನ ಗೃಹಸ್ಥಾಶ್ರಮ ಪಿ ಲಂಕೇಶ್ ಅವರ ನಾಟಕ. ಹತ್ತನೇ ಪ್ರಶ್ನೆ, ಇವುಗಳಲ್ಲಿ ರಂಜಾನ್ ದರ್ಗಾ ಅವರ ಕವನ ಸಂಕಲನ ಮುಂಜಾವಿನ ಕೊರಳು, ಕರಿನೆಲದ ಕಲೆಗಳು, ಗುಲಾಮಗೀತೆ, ಹೊಕ್ಕುಳಲ್ಲಿ ಹೂವಿದೆ. ಹತ್ತನೇ ಪ್ರಶ್ನೆ, ಇವುಗಳಲ್ಲಿ ರಂಜಾನ್ ದರ್ಗಾ ಅವರ ಕವನ ಸಂಕಲನ ಯಾವುದು? ಹೊಕ್ಕುಳಲ್ಲಿ ಹೂವಿದೆ ರಂಜಾನ್ ದರ್ಗಾ ಅವರ ಕವನ ಸಂಕಲನ. ಇಲ್ಲಿ ಎರಡು ಕೃತಿಗಳು ಬರ್ತವೆ, ಇವೆರಡನ್ನೂ ಒಂದೇ ಕಡೆ ನೋಟ್ ಮಾಡ್ಕೊಳ್ಳಿ. ಹೊಕ್ಕುಳಲ್ಲಿ ಹೂವಿಲ್ಲ ಇದು ಎ ಕೆ ರಾಮಾನುಜನ್ ಅವರದು. ಹೊಕ್ಕುಳಲ್ಲಿ ಹೂವಿದೆ ಇದು ರಂಜಾನ್ ದರ್ಗಾ ಅವರದು.
ಈ ಥರದ ಕೃತಿಗಳೆಲ್ಲಾದರೂ ನಿಮಗೆ ಕಂಡು ಬಂದರೆ ಇವು ಸ್ವಲ್ಪ ಪರೀಕ್ಷೆಗಳಲ್ಲಿ ಗೊಂದಲವನ್ನು ಉಂಟು ಮಾಡ್ತವೆ. ಅಂದರೆ ನೀವು ಓದ್ಕೊಂಡು ಹೋಗಿರ್ತೀರ, ಕ್ವಶನ್ ಪೇಪರ್ಲಿ ಎ ಕೆ ರಾಮಾನುಜನ್ ಮತ್ತು ರಂಜನ್ ದುರ್ಗ ಎರಡು ಆಪ್ಷನ್ ಇದ್ದಾಗ ಸ್ವಲ್ಪ ಯಾವ್ದು ಸರಿ ಯಾವ್ದು ತಪ್ಪು ಅಂತ. ಅದಕ್ಕೆ ನೀವು ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದ್ತಾ ಇರೋರು ಯಾರು ಇದ್ದರೆ ಯಾವುದೇ ಸಬ್ಜೆಕ್ಟ್ ಇರಲಿ, ಈ ಥರಕ್ಕೆ ಒಂದು ಪ್ರತ್ಯೇಕವಾದಂಥ ಒಂದು ನೋಟ್ಬುಕ್ ಇಟ್ಕೊಂಡ್ರೆ, ಅಂದರೆ ಹೋಲಿಕೆ ಇರುವಂಥ ಪ್ರಶ್ನೆಗಳು, ಹೋಲಿಕೆ ಇರುವಂಥ ವಿಷಯಗಳು ಯಾವಾಗಲೂ ಗೊಂದಲ ಆಗುತ್ತೆ. ನೀವು ಎಕ್ಸಾಮ್ ಬರೆದ್ಮೇಲೆ ಪ್ರತಿಯೊಬ್ಬರು ಹೇಳ್ತಿರ್ತಾರೆ, ಗೊತ್ತಿತ್ತು ತಪ್ಪು ಮಾಡಿದು, ಗೊತ್ತಿತ್ತು ಸ್ವಲ್ಪ ಕನ್ಫ್ಯೂಷನ್ ಮಾಡಿಕೊಂಡೆ, ಗೊತ್ತಿತ್ತು ಸರಿಯಾಗಿ ನೋಡಲಿಲ್ಲ, ಸರಿಯಾಗಿ ಗ್ರಹಿಸಲಿಲ್ಲ ಅಂತ. ಆ ಥರ ಹೇಳುವಂಥ ಪ್ರಶ್ನೆಗಳು ಯಾವುದು ಅಂದರೆ ಈ ರೀತಿ ಹೋಲಿಕೆ ಇರುವಂಥ ಪ್ರಶ್ನೆಗಳು. ಅದಕ್ಕೆ ನೀವೇನು ಮಾಡ್ಬೋದು ಅಂದರೆ ಇದಕ್ಕೆ ಪ್ರತ್ಯೇಕವಾದಂಥ ಒಂದು ಪುಸ್ತಕ ಇಟ್ಕೊಂಡ್ರೆ, ಒಂದು ಕಡೆ ಬರ್ಕೊಂಡ್ರೆ ಅದನ್ನು ಸ್ವಲ್ಪ ಆವಾಗವಾಗಲೇ ಗ್ಲ್ಯಾನ್ಸ್ ಮಾಡ್ತಾ ಇರ್ಬೋದು ಒಂದು. ಎರಡನೇದು, ಅಥವಾ ನೀವು ಓದುವಂಥ ಸ್ಥಳದಲ್ಲಿ ಇವನ್ನ ಕೆಲವರೆಲ್ಲ ಹಾಗೆ ಮಾಡ್ಕೊಂಡಿರ್ತಾರೆ, ಒಂದು ವೈಟ್ ಬೋರ್ಡ್ ಇಟ್ಕೊಂಡು ಡೈಲಿ ಬರ್ಕೊ ಆ ಥರನೂ ಓದೋರು ಇರ್ತಾರೆ ಕೆಲವರು. ನೀವು ಓದುವಂಥ ರೂಮಲ್ಲಿ ಒಂದು ವೈಟ್ ಬೋರ್ಡ್ ಇಟ್ಕೊಂಡು ಕೆಲವೊಂದು ಬರೆದು ಬಿಟ್ಟಿರ್ತಾರೆ, ಅವ್ನು ನೋಡ್ತಾ ನೋಡ್ತಾ ನಾವು ಗ್ರಹಿಸ್ಲಿಕ್ಕೆ ಸಾಧ್ಯ. ಈ ಥರದನ್ನ ಬರೆದಿಟ್ಕೊಂಡ್ರೆ ಅಲ್ಲಿ ನಿಮಗೂ ಹೆಲ್ಪ್ ಆಗುತ್ತೆ. ಓಕೆ, ಇವತ್ತಿಗೆ ಇಷ್ಟು ಸಾಕು. ಈ ಟಾಪಿಕಲ್ಲಿ ನಿಮಗೇನಾದರೂ ಡೌಟ್ ಇದ್ದರೆ ನೀವು ಕೇಳ್ಬೋದು. ಇವತ್ತಿನ ಕ್ಲಾಸಲ್ಲಿ ನಿಮಗೇನಾದ್ರು ಡೌಟ್ ಇದ್ದರೆ ನೀವು ಕೇಳಿ. ಪ್ಲೇಸ್ಟೋರ್ನಲ್ಲಿ Samarth Academy ಅಂತ ಆ್ಯಪ್ ಇದೆ, ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡಿಕೊಂಡು ಅದರಲ್ಲಿ ಜನವರಿ ಒಂದನೇ ತಾರೀಕಿಂದ ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗುತ್ತೆ. ನಿಮಗೆ ಆಸಕ್ತಿ ಇದ್ದರೆ ಅಥವಾ ಯಾರು ಬೇರೆಯವರು ಸೇರೋರಿದ್ದರೆ ಆ ಸೇರಲಿಕ್ಕೆ ಹೇಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಕೊಡಿ, ಏನಾದರೂ ಕಮೆಂಟ್ ಮಾಡಬೇಕು ಅಂತ ಹೇಳಿದ್ರೆ ಕಮೆಂಟ್ಸ್ ಮಾಡಿ. ಟೆಲಿಗ್ರಾಮ್ ಚಾನಲ್ ಮತ್ತು ಇತರೆ ಸೋಷಿಯಲ್ ಮೀಡಿಯಾ ಲಿಂಕ್ ಕೊಟ್ಟಿದ್ದೀನಿ ಡಿಸ್ಕ್ರಿಪ್ಷನಲ್ಲಿ, ನೀವಲ್ಲಿ ಜಾಯಿನ್ ಆಗ್ಬೋದು. Okay, thank you.